ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗೌರಿ ಗಣೇಶ ಹಬ್ಬದ ವಿಶೇಷತೆ ಮತ್ತು ಆಚರಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಗೌರಿ ಹಬ್ಬ ಕರ್ನಾಟಕದಲ್ಲಿ ಗಣೇಶ ಚತುರ್ಥಿಯ ಒಂದು ದಿನ ಮೊದಲು ಆಚರಿಸಲಾಗುವ ಹಿಂದೂ ಹಬ್ಬವಾಗಿದೆ. ಈ ಹಬ್ಬವು ಗೌರಿ ಅಂದರೆ ಪಾರ್ವತಿ ದೇವಿಯನ್ನು ಗಣೇಶನ ತಾಯಿ ಎಂದು ಪೂಜಿಸಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ ಮತ್ತು ಇದು ಕರ್ನಾಟಕದಲ್ಲಿ ಮಹತ್ವದ ಹಬ್ಬವಾಗಿದೆ. ಗೌರಿ ಗಣೇಶ ಹಬ್ಬದ ಮುಖ್ಯ ಸಂಪ್ರದಾಯಗಳು: ಗಣೇಶನ ತಾಯಿ ಗೌರಿ ದೇವಿಯನ್ನು ಪೂಜಿಸುವುದು, ಗೌರಿಗೆ ಬಾಗಿನ ಅರ್ಪಿಸುವುದು, ನೂತನ ವಸ್ತ್ರ ಧರಿಸುವುದು, ಹೊಸ ಅಡುಗೆಗಳನ್ನು ತಯಾರಿಸುವುದು, ಬಂಧು ಮಿತ್ರರನ್ನು ಭೇಟಿ ಮಾಡುವುದು, ದೇವಾಲಯಗಳಿಗೆ ಭೇಟಿ ನೀಡುವುದು. ಈ ಹಬ್ಬವನ್ನು ಗಣೇಶ ಚತುರ್ಥಿಗೆ ಒಂದು ದಿನ ಮೊದಲು ಆಚರಿಸಲಾಗುತ್ತದೆ. ಏಕೆಂದರೆ ಗೌರಿಯು ಗಣೇಶನ ತಾಯಿ ಮತ್ತು ಆಕೆಯ ಪುತ್ರನು ಅವಳನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋಗಲು ಭೂಮಿಗೆ ಬರುತ್ತಾನೆ ಎಂದು ನಂಬಲಾಗಿದೆ. ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗುವಾಗ ದ್ವಾರದಲ್ಲಿ ನಿಲ್ಲಲು ಮಣ್ಣಿನಿಂದ ಗಣೇಶನನ್ನು ಸೃಷ್ಟಿಸಿದಳು. ಪಾರ್ವತಿ ಇಲ್ಲದ ಸಮಯದಲ್ಲಿ ಮನೆಯ ಬಾಗಿಲಿಗೆ ಬಂದ ಶಿವನನ್ನು ಗಣೇಶ ತಡೆದನು. ಒಳಗೆ ಪ್ರವೇಶಿಸಲು ಅನುಮತಿಯನ್ನು ನಿರಾಕರಿಸಿದನು. ಪರಿಪರಿಯಾಗಿ ಕೇಳಿದರೂ ಅನುಮತಿ ನೀಡದೇ ಇರುವುದಕ್ಕೆ ಕೋಪಗೊಂಡ ಶಿವನು ಗಣೇಶನ ರುಂಡವನ್ನು ಕತ್ತರಿಸಿದನು. ಆ ಹೊತ್ತಿಗೆ ಬಂದ ಪಾರ್ವತಿಯು ಸನ್ನಿವೇಶಗಳನ್ನು ನೋಡಿ ದುಃಖಿತಳಾದಳು. ಜೊತೆಗೆ ಶಿವನಿಗೆ ಪುನಃ ತನ್ನ ಮಗನಿಗೆ ಜೀವ ಹಿಂತಿರುಗಿಸುವಂತೆ ಹೇಳಿದಳು. ಆಗ ಉತ್ತರ ದಿಕ್ಕಿಗೆ ಮಲಗಿರುವ ವ್ಯಕ್ತಿಯ ರುಂಡವನ್ನು ತರಬೇಕು ಎಂದು ಹೇಳಿದನು. ಆಗ ಆನೆಯೊಂದು ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿತ್ತು. ಅದರ ರುಂಡವನ್ನು ಕತ್ತರಿಸಿ ತಂದು ಗಣೇಶನಿಗೆ ಹಾಕಿದರು. ಅಂದಿನಿಂದ ಗಣೇಶನು ಗಜಮುಖನಾದನು. ಅಂತೆಯೇ ಅವನಿಗಾಗಿ ಭೂಲೋಕದಲ್ಲಿ ಗಣೇಶ ಚತುರ್ಥಿ ಆಚರಣೆಯು ಬಂದಿತು. ಶಿವಪಾರ್ವತಿಗೆ ಪ್ರೀತಿಯ ಪುತ್ರನಾದನು. ಭಕ್ತಾದಿಗಳಿಗೆ ಇಷ್ಟದೈವವಾದನು. ಬ್ರಹ್ಮಚಾರಿಯಾಗಿಯೇ ಉಳಿದ ಗಣೇಶನಿಗೆ ತಾಯಿ ಎಂದರೆ ಬಹು ಪ್ರೀತಿ. ಈ ಹಿನ್ನೆಲೆಯಲ್ಲಿಯೇ ಗಣೇಶ ಚತುರ್ಥಿಯ ಹಿಂದಿನ ದಿನವನ್ನು ಗೌರಿ ಚೌತಿ ಎಂದು ಆಚರಿಸಲಾಗುವುದು. ಗೌರಿ ಅಂದರೆ ಪಾರ್ವತಿ. ಮುತ್ತೈದೆಯಾದ ಗೌರಿ ಪೂಜೆಯನ್ನು ಅತ್ಯಂತ ಮಂಗಳ ಸ್ವರೂಪ ಎಂದು ಪರಿಗಣಿಸಲಾಗುವುದು. ಅಂದು ಗೌರಿ ಮೂರ್ತಿಯನ್ನು ಮನೆಗೆ ತಂದು ಹಬ್ಬದ ಆರಂಭವನ್ನು ಮಾಡುತ್ತಾರೆ. ಹೆಂಗಳೆಯರು ಸೌಮಂಗಲ್ಯ ಸ್ವರೂಪ ವಸ್ತುಗಳಿಂದ ದೇವಿಯನ್ನು ಅಲಂಕರಿಸಿ ಪೂಜೆ ಮಾಡುವರು. ಗೌರಿ ಪೂಜೆಯ ವಿಶೇಷತೆ: ಗಣೇಶ ಚತುರ್ಥಿ ಹಬ್ಬದ ಹಿಂದಿನ ದಿನವೇ ಗೌರಿ ಮೂರ್ತಿಯನ್ನು ತಂದು ಪೂಜೆಗೆ ಸಿದ್ಧ ಮಾಡಲಾಗುವುದು. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಎಂದರೆ ಗಣೇಶನನ್ನು ಮನೆಗೆ ತಂದು ಪೂಜೆ ಮಾಡಿದಾಗ ಸಕಾರಾತ್ಮಕ ಶಕ್ತಿ ಹೆಚ್ಚುವುದು. ಅವುಗಳಿಂದ ಉಂಟಾಗುವ ಆವರ್ತನಗಳನ್ನು ತಾಯಿ ಗೌರಿ ಮಾತ್ರ ನಿಯಂತ್ರಿಸಲು ಸಾಧ್ಯ. ಹಾಗಾಗಿ ಗಣೇಶ ಚತುರ್ಥಿಯ ಮುನ್ನ ದಿನವೇ ಗೌರಿ ದೇವಿಯನ್ನು ತಂದು ಪೂಜೆ ಮಾಡಲಾಗುವುದು.
ಗೌರಿ ದೇವಿಯು ಹೆಂಗಳೆಯರಿಗೆ ಮಂಗಳವನ್ನು ನೀಡುವಳು, ಜೊತೆಗೆ ಅವರ ಪತಿಯಂದಿರಿಗೆ ಯಶಸ್ಸನ್ನು ತಂದುಕೊಡುವಳು. ಮಂಗಳಗೌರಿ ಹಬ್ಬ. ಭಾದ್ರಪದ ಮಾಸದ ತದಿಗೆಯ 13ನೇ ದಿನ ಗೌರಿಯನ್ನು ತಂದೆ ಮನೆಗೆ ಆಮಂತ್ರಿಸಿರುತ್ತಾರೆ. ಆಗ ಗಣೇಶನು ತಾಯಿಯನ್ನು ಕರೆದುಕೊಂಡು ಹೋಗಲು ಮರುದಿನ ಬರುತ್ತಾನೆ. ಆ ಸಂದರ್ಭದಲ್ಲಿಯೇ ಗೌರಿ ಹಾಗೂ ಗಣೇಶನ ಪೂಜೆ ನಡೆಯುವುದು ಎನ್ನುವ ಒಂದು ಕತೆ ಇರುವುದನ್ನು ನಾವು ತಿಳಿಯಬಹುದು. ಮಂಗಳಗೌರಿ ಹಬ್ಬದ ದಿನ ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆ ಅಥವಾ ಹೊಸ ಬಟ್ಟೆಯನ್ನು ತೊಟ್ಟು ದೇವಿಯನ್ನು ಮನೆಯೊಳಗೆ ತರುತ್ತಾರೆ. ಮನೆಯ ಮುಂದೆ ವಿವಿಧ ಬಣ್ಣಗಳಿಂದ ಕೂಡಿರುವ ರಂಗೋಲಿ ಹಾಕುವುದು, ಗೌರಿಯನ್ನು ತಂದು ಇಡುವ ಜಾಗದಲ್ಲಿ ಬಾಳೆಗಿಡಗಳ ಸ್ತಂಭ, ಮಾವಿನೆಲೆಯ ತೋರಣ, ಹೂವು ಹಣ್ಣುಗಳು ಹಾಗೂ ವಿವಿಧ ತಿಂಡಿ ತಿನಿಸುಗಳನ್ನು ಇಡುತ್ತಾರೆ. ಕೆಲವರು ಮಂಗಳಗೌರಿಯ ಮೂರ್ತಿಯನ್ನು ಇಟ್ಟರೆ ಇನ್ನು ಕೆಲವರು ಕಳಶವನ್ನು ಇಟ್ಟು ಅದಕ್ಕೆ ಗೌರಿ ರೂಪದ ಮುಖವಾಡವನ್ನು ಇಡುತ್ತಾರೆ. ವ್ರತದ ಪ್ರಕಾರ ಶುಚಿ ಮತ್ತು ಶ್ರದ್ಧೆಯಿಂದ ಪೂಜೆ ನೆರವೇರಿಸಲಾಗುತ್ತದೆ. ಗೌರಿಗೆ ಅಲಂಕಾರ. ಮಂಗಳಗೌರಿಗೆ ಹೊಸ ಸೀರೆ ಅಥವಾ ಬಟ್ಟೆಯಿಂದ ಸಿಂಗರಿಸಿ ಕೈಬಳೆ, ಬಂಗಾರದ ಸರಗಳನ್ನು ತೊಡಿಸುತ್ತಾರೆ. ನಂತರ ಪರಿಮಳದ ಹೂವುಗಳಿಂದ ಸುಂದರವಾಗಿ ಅಲಂಕಾರ ಮಾಡುವರು. ಅರಶಿನ ಕುಂಕುಮವು ಅವಳಿಗೆ ಪ್ರಿಯವಾದ ವಸ್ತುವಾಗಿರುವುದರಿಂದ ಅರಶಿನ ಕುಂಕುಮವನ್ನು ನೀಡುವುದರ ಮೂಲಕ ಅಲಂಕಾರ ಮಾಡುವರು. ನೈವೇದ್ಯ. ಗಣೇಶನಿಗೆ ಇಷ್ಟವಾಗುವಂತಹ ಸಿಹಿ ತಿಂಡಿ ಹಾಗೂ ಕುರುಕಲು ತಿಂಡಿಗಳು, ತಾಂಬೂಲ, ಹಣ್ಣು ಹಂಪಲು, ತೆಂಗಿನಕಾಯಿಗಳನ್ನು ನೈವೇದ್ಯಕ್ಕೆ ಇಡುತ್ತಾರೆ. ದಕ್ಷಿಣ ಭಾರತದಲ್ಲಿ ಹೋಳಿಗೆ, ಒಬ್ಬಟ್ಟು, ಪಾಯಸ, ಹುಗ್ಗಿ ಅಥವಾ ಚಿತ್ರಾನ್ನ, ಬಜ್ಜಿ, ಕೋಸಂಬರಿಯನ್ನು ಸಿದ್ಧಪಡಿಸಿ ದೇವರಿಗೆ ಅರ್ಪಿಸಲಾಗುತ್ತದೆ. ತುಪ್ಪದ ದೀಪ ಹಚ್ಚಿ ಕರ್ಪೂರ ಹಾಗೂ ಬತ್ತಿಯ ಆರತಿಯನ್ನು ಕೈಗೊಳ್ಳುವರು. ಬಾಗಿನ ನೀಡುವುದು. ಈ ಹಬ್ಬದಲ್ಲಿ ಹೆಣ್ಣು ಮಕ್ಕಳು ತಮ್ಮ ತಾಯಂದಿರಿಗೆ ಬಾಗಿನ ನೀಡುತ್ತಾರೆ. ತಾಯಿ ಇಲ್ಲದವರು ಅತ್ತಿಗೆ, ಅಕ್ಕ, ಅತ್ತೆ ಹಾಗೂ ಹಿರಿಯ ಮಹಿಳೆಯರಿಗೆ ನೀಡುವುದು ಸಂಪ್ರದಾಯ. ಅಂದು 5 ಬಾಗಿನವನ್ನು ನೀಡಬೇಕು. ಬಾಗಿನದಲ್ಲಿ ಅಕ್ಕಿ, ಕಾಯಿ, ಬೆಲ್ಲದ ಅಚ್ಚು, ತೊಗರಿಬೇಳೆ, ಗೋಧಿ ಅಥವಾ ರವೆ, ಉದ್ದಿನಬೇಳೆ ಸೇರಿದಂತೆ 5 ಬಗೆಯ ಬೇಳೆಗಳು, 5 ಬಗೆಯ ತರಕಾರಿ, 5 ಬಗೆಯ ಹಣ್ಣುಗಳು, ಬ್ಲೌಸ್ ಪೀಸ್ ಅಥವಾ ಸೀರೆ, ಸೌಂದರ್ಯ ಅಲಂಕಾರಿಕ ವಸ್ತುಗಳಾದ ಹಣಿಗೆ, ಕನ್ನಡಿ, ಕಾಡಿಗೆ, ಅರಶಿನ, ಕುಂಕುಮ, ಬಳೆಗಳನ್ನು ಇಡಲಾಗುವುದು. ಮನೆಗೆ ಮುತ್ತೈದೆಯರನ್ನು ಕರೆದು ಅರಶಿನ, ಕುಂಕುಮ, ಹೂವು, ಹಣ್ಣು ಮತ್ತು ಕಾಯಿಯನ್ನು ನೀಡಲಾಗುವುದು. ಮಂಗಳ ದ್ರವ್ಯದ ಭಾಗವಾಗಿ ಹಣವನ್ನು ಕೂಡ ಕೆಲವರು ಕಳಿಸುತ್ತಾರೆ. ವಿಸರ್ಜನೆ. ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿಯೇ ಗೌರಿಯನ್ನು ಸಹ ವಿಸರ್ಜಿಸಲಾಗುವುದು. ವಿಸರ್ಜನೆಗೂ ಮುನ್ನ ಹಾಲು, ಅನ್ನವನ್ನು ನೈವೇದ್ಯಕ್ಕೆ ಇಡಲಾಗುತ್ತದೆ. ವಿಭಿನ್ನ ಸ್ಥಳಗಳಲ್ಲಿ ಗೌರಿ ಪೂಜೆಯ ಭಿನ್ನತೆಯಿಂದ ಕೂಡಿರುತ್ತದೆ. ಆದರೆ ಗೌರಿ ಪೂಜೆಯನ್ನು ಮಾಡುವುದು ಸಾಂಪ್ರದಾಯಿಕವಾಗಿ ಅನುಸರಿಸಲಾಗುವುದು. ಗೌರಿ ಹಬ್ಬದ ಆಚರಣೆಗಳು.
ಗೌರಿ ಪೂಜೆ. ವಿವಾಹಿತ ಮಹಿಳೆಯರು ಬೆಳಿಗ್ಗೆ ಬೇಗ ಎದ್ದು ಶುದ್ಧರಾಗಿ ಗೌರಿದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಗೌರಿದೇವಿಯು ಆದಿಶಕ್ತಿಯ ಒಂದು ರೂಪ ಎಂದು ನಂಬಲಾಗಿದೆ. ಬಾಗಿನ. ಆಚರಣೆಯ ಒಂದು ಮುಖ್ಯ ಭಾಗವೆಂದರೆ ಬಾಗಿನವನ್ನು ಅರ್ಪಿಸುವುದು. ಇದರಲ್ಲಿ ಅರಶಿನ, ಕುಂಕುಮ, ಬಳೆಗಳು, ತೆಂಗಿನಕಾಯಿ, ಸಿರಿಧಾನ್ಯಗಳು ಮತ್ತು ಬೆಲ್ಲದಂತಹ ಸಿಹಿ ತಿಂಡಿಗಳನ್ನು ಒಳಗೊಂಡಿರುವ ಬುಟ್ಟಿ ಅಥವಾ ಕೈಚೀಲವನ್ನು ಇತರ ವಿವಾಹಿತ ಮಹಿಳೆಯರಿಗೆ ದಾನ ಮಾಡಲಾಗುತ್ತದೆ. ಇದು ಸಮಾಜದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಹಂಚಿಕೊಳ್ಳುವ ಸಂಕೇತವಾಗಿದೆ. ಹೊಸ ಉಡುಪುಗಳು. ಕುಟುಂಬದ ಮಹಿಳೆಯರು ಈ ಹಬ್ಬದ ಪ್ರಯುಕ್ತ ಹೊಸ ಬಟ್ಟೆಗಳನ್ನು ಧರಿಸುತ್ತಾರೆ. ಇತರ ಚಟುವಟಿಕೆಗಳು. ಆಪ್ತ ಸ್ನೇಹಿತರು ಮತ್ತು ಸಂಬಂಧಿಕರ ಮನೆಗಳಿಗೆ ಭೇಟಿ ನೀಡುವುದು, ವಿಶೇಷ ತಿಂಡಿ ತಿನಿಸುಗಳನ್ನು ತಯಾರಿಸುವುದು ಮತ್ತು ಮನೆಯನ್ನು ಅಲಂಕರಿಸುವುದು ಈ ಹಬ್ಬದ ಪ್ರಮುಖ ಅಂಗಗಳಾಗಿವೆ. ಗಣೇಶ ಹಬ್ಬದೊಂದಿಗೆ ಗೌರಿ ಹಬ್ಬ. ಗೌರಿ ಗಣೇಶ ಹಬ್ಬವು ಎರಡೂ ಹಬ್ಬಗಳನ್ನು ಒಳಗೊಂಡಿದೆ. ಗಣೇಶ ಚತುರ್ಥಿಗೆ ಒಂದು ದಿನ ಮೊದಲು ಗೌರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮರುದಿನ ಅಂದರೆ ಗಣೇಶ ಚತುರ್ಥಿಯಂದು ವಿಘ್ನ ವಿನಾಶಕನಾದ ಗಣೇಶನನ್ನು ಮನೆಗೆ ಆಹ್ವಾನಿಸಲಾಗುತ್ತದೆ. ಈ ಹಬ್ಬವು ಒಟ್ಟಾರೆಯಾಗಿ ಮನೆ, ದೇವಾಲಯಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಇದು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.